ಓ ಏನೋ ನರೇಶ, ಏನು ಇಲ್ಲಿದ್ಯಾ ನೀನು?
ಮೇಡಮ್, ಏನು ಮೇಡಮ್ ನೀವು ಇಲ್ಲಿದ್ದೀರಾ?
ಅಯ್ಯ, ಇದು ನನ್ನ ಮಗಳ ಮನೆ.
ಮಗಳ ಮನೆ ಅಂದರೆ?
ಚೈತನ್ಯ ನನ್ನ ಮಗಳು ನರೇಶ, ಹೆಂಗಿದ್ಯೋ, ಚೆನ್ನಾಗಿದ್ಯೇನೋ?
ಓ, ಹಂಗಾದ್ರೆ ನಾನು ಬಾಮ ಇದ್ನು ಎಂತಿ ಚೈತನ್ಯ ನಿಮ್ಮ ಮಗಳ?
ಏನು ಏನೇನು ಏನಪ್ಪ, ಎದ್ದೇಳ ಎದ್ದೇಳ, ಅದೇನೋ ಬಂದ ದಾರಿ ಸುಗ್ಗಿ ಇಲ್ಲ ಅಂತ. ನಡಿ ಮನೆಕ, ಆಮೇಲೆ ಮಾತಿದ್ರೆ ಮಾತಾಡ್ಕೊಳ್ಳೋಣ. ಎದ್ದೇಳ ಮನೆಗೆ, ನಡಿ ಹೋಗೋಣ. ಹರ್ಷ ಅವನಲ್ಲ, ಹರ್ಷನ ನಳಿನು.
ಹೌದಾ ಮೇಡಮ್, ನನಗೆ ಹೇಳೇ ಇಲ್ಲ ನೀವು.
ಅದೆಲ್ಲ ಸರಿ, ನೀನ್ಯಾರು?
ಏ, ನನ್ನನ್ನು ಯಾರು ಅಂತ ಕೇಳ್ತಾ ಇದ್ರಲ್ಲ
ಹಾ, ನಮ್ಮ ನೆಂಟರು ನೆಂಟರು ಹ್ಞೂ ದೂರದ ನೆಂಟರು. ಪಾಪ ಇಲ್ಲಿ ಕೆಲ್ಸಕ್ಕಂತ ಬಂದಿದ್ನು, ಕೆಲಸ ಏನೋ ಇಲ್ಲಂತ ಇವಾಗ, ಅದಕ್ಕೆ ಇಲ್ಲಿಗೆ ಬಂದವನು ನೋಡ, ಹಾಕೊಳಕ್ ಬಟ್ಟೆಗಳು ಕೂಡ ಇಲ್ಲ. ಅಲ್ಲೇನಮ್ಮ? ಹ್ಞೂ ಹ್ಞೂ ನಿಜವೇ ನಿಜವೇ, ಹ್ಞೂ ನಿಜವೇ. ಇವಾಗ ನಮ್ಮ ಮನೆಗೆ ಡ್ರೈವರ್ ಕೆಲಸ ಖಾಲಿ ಐತೆ ಬಾ ಅಂತ ಹೇಳಿದ್ರಿ, ಅದಕ್ಕೆ ಬಂದವನೇ. ಹೌದಾ, ಇವ್ರ ಮನೆಗೆ ಡ್ರೈವರ್ ಕೆಲ್ಸಕ್ಕೆ ಬಂದಿದ್ಯಾ? ಅಯ್ಯೋ, ನಾನು ಏನು ಮಾಡ್ಲಪ್ಪ, ಕೆಲಸ ಬಿಟ್ಬಿಟ್ಟೆ. ನಮ್ಮ ಹುಡುಗನು ಏನು ಬೇಡ ನೀನು ನೋಡ್ಕೊಳೋದು ಅಂತನೋ, ಅದಕ್ಕೆ ಬಿಟ್ಬಿಟ್ಟು ಆರಾಮಾಗಿ ಓಡಾಡ್ಕೊಂಡಿದ್ದೀನಿ. ಹ್ಞೂ, ಹೇಳೋರಿಲ್ಲ ಕೇಳೋರಿಲ್ಲ, ಜವಾಬ್ದಾರಿನೂ ಇಲ್ಲ, ಇವಾಗ ಆರಾಮಾಗಿದ್ದೀನಪ್ಪ. ಮಾಡು ಮಾಡು, ಇಲ್ಲೇ ಕೆಲಸ ಮಾಡು, ಪರವಾಗಿಲ್ಲ, ಒಳ್ಳೆ ಜನಗಳು. ಎಲ್ಲಿ ಹೋಗಿ ಈ ಅಮ್ಮನೂ ಆಗ ಹಿಂದ್ಗಡೆ ಕೂತೋಳಲ್ಲ, ಅವಳರಷ್ಟು ಪಿಟಿಂಗ್ ರಾಣಿಗಳು, ಇನ್ನೆಲ್ಲ ಪರವಾಗಿಲ್ಲ. ಮೋ ಬೀಗ್ತಮ್ಮ, ಹಿಂದೆ ಎಷ್ಟು ಅಷ್ಟು ನೋಡ್ಕಮ್ಮ. ಏನಮ್ಮ ಇಲ್ಲಿ ಬಂದು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಅಯ್ಯೋ ಪಾಪ, ನನ್ನ ಹತ್ರ ಕೆಲಸ ಮಾಡ್ತಾ ಇದ್ನಮ್ಮ, ಒಳ್ಳೆ ಹುಡುಗನು, ಅದಕ್ಕೆ ಮುಂದೆನೇ ಹೇಳ್ತಾ ಇದ್ದೀನಿ. ಹ್ಞೂ, ಜನ ಹೆಂಗೆ ಏನು ಅಂತ ತಿಳ್ಕೊಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಹತ್ರ ಕೆಲಸ ಮಾಡ್ತಾ ಇದ್ನು, ಒಳ್ಳೆ ನಿಯತ್ತಾದ ಹುಡುಗನು, ಪಾಪ ಒಳ್ಳೆ ಹುಡುಗನು. ಇನ್ನೂ ಮದುವೆ ಇಲ್ಲ. ನಾನೇ ಒಂದು ಹುಡುಗಿನ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳಿದ್ನೆ, ಆಗಿಲ್ಲ ನೋಡು. ಏನು ಇನ್ನೂ ಮದುವೆ ಆಗಿಲ್ಲಂತೆ? ಹ್ಞೂ ಇಲ್ಲ, ಇನ್ನೂ ಮದುವೆ ಇಲ್ಲ. ಎಲ್ಲ ನಾನೇ ಬೆಂಗಳೂರು ಬಿಟ್ಟು ಊರು ಸೇರ್ಕೊಂಬಿಟ್ನೆ, ಇನ್ನೆಲ್ಲಿ ಮದುವೆ ಮಾಡೋದು? ಯಾವ್ದಾರು ನೋಡ್ತೀನಿ ನಮ್ಮೂರಾಗೆ. ಹ್ಞೂ, ಗಂಡ ಬಿಟ್ಟೋಳ ಇಲ್ಲ ಓಡ್ ಬಂದೋಳ ಇಲ್ಲ ಓಡೋದೋಳ, ಯಾರನ್ನ ನೋಡಿ ಕಟ್ತೀನಿ. ಕೆಲಸ ಮಾಡಪ್ಪ, ನನ್ನ ಅಳಿನೋ ಇನ್ನೊಂದು ಎರಡು ಸಾವಿರ ಹೆಚ್ಚಿಗೆ ಕೊಡ್ತಾನೆ. ನಾನು ಹೇಳ್ತೀನಿ ನನ್ನ ಅಳಿಂಗ, ಒಳ್ಳೆ ಹುಡುಗನು ಕೊಡಪ್ಪ, ಮೋಸ ಇಲ್ಲ, ನಿಯತ್ತ ಕೆಲಸ ಮಾಡ್ತಾನೆ ಅಂತ ನಾನು ಹೇಳ್ತೀನಿ. ಇಲ್ಲ ಕೆಲಸ ಮಾಡಪ್ಪ.
ಮೇಡಮ್, ಏನು ಹೇಳ್ತಾ ಇದ್ದೀರಾ ನೀವು?
ಅಯ್ಯ, ಕೆಲ್ಸಕ್ಕೆ ಬಂದಿದ್ಯಂತೆ ಡ್ರೈವರ್ ಕೆಲ್ಸಕ್ಕ? ಹ್ಞೂ ಡ್ರೈವರ್ ಕೆಲ್ಸಕ್ಕೆ. ಏ ಎದ್ದೇಳು ಎದ್ದೇಳು, ನನ್ನ ಮಗನ್ ಬರ್ತಾನೆ, ಕಾರ್ ಒಚ್ಚೋದು ತೊಳೆಯೋದು ಅದೇನೋ ನೋಡೋಗು.
ಅದೇ ಬಾಯಿ ಮುಚ್ಕೊಂಡಿರ್ಬೇಕು. ಇನ್ನೊಂದು ಮಾತು ಮಾತಾಡಿದ್ರಂದ್ರೆ ಆ ಅಮ್ಮನ ಮಗಳನ್ನ ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತೀನಿ, ಹುಷಾರು. ಮೇಡಮ್, ಏನು ಹೇಳ್ತಾ ಇದ್ದೀರಾ ನೀವು? ಆ ಸಂಗೀತ ಅವಳಲ್ಲ, ಸಂಗೀತ ಗಂಡ ನಾನು.
ಹೌದೇ, ಮತ್ತೆ ಇವ್ರೇನೋ ಡ್ರೈವರ್ ಅದು ಇದು ಅಂತವ್ರೆ?
ಅವರ ನಿಯತ್ತಿಲ್ದಿರೋ ಜನಗಳು. ಹ್ಞೂ, ನನಗೆ ನಿಮ್ಮ ಹತ್ರ ಕೆಲಸ ಮಾಡ್ದಂಗೆ ಬೇರೆಯವ್ರ ಹತ್ರ ಕೆಲಸ ಮಾಡೋಕ್ಕಾಗಿಲ್ಲ. ಯಾರ ಹತ್ರ ನಿಯತ್ತಿಲ್ಲ ಮೇಡಮ್, ನಂಗೆ ತಲೆನೇ ಕೆಟ್ಟೋಯ್ತು. ನಿಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಅದಕ್ಕೆ ಏನು ಕೆಲಸ ಮಾಡೋದು ಬೇಡ, ಓನಾಗಿ ಬಿಸ್ನೆಸ್ ಮಾಡೋಣ ಅಂತ ಮನೆಯೊಳಗಿದ್ದೀನಿ. ನೂರು ಆಟ ಆಡಿಸ್ತಾವ್ರೆ ನನ್ನನ್ನು, ಊಟ ಆಗದೆ.
ಬಲ್ತ ಆಟ್ಗಿತ್ತಿಗಳು ಬಿಡು ಇಬ್ರು ಅಮ್ಮನ ಮಗಳು. ಹ್ಞೂ, ನಾನೇನೋ ಅನ್ಕೊಂಡಿದ್ನೆ ಸುಮಾರಾಗಿದ್ದೀರ ಅಮ್ಮನ ಮಗಳು. ಅಲ್ಲ ಸ್ವಂತ ಕಟ್ಕೊಂಡಿರೋ ಗಂಡನೇ ಯಾರೋ ಬೇರೆವನು ಡ್ರೈವರ್ ಕೆಲ್ಸಕ್ಕೆ ಬಂದವನೇ ಅಂತ ಹೇಳ್ತಾ ಇದ್ರಲ್ಲ, ಸರಿ ಆಗದೆ ಬಲ್ತ ಆಟ್ಕಿತ್ತಿಗಳು ನೀವು. ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದಿದ್ದ ನಿಮ್ಮ ಮನೆ ಅಳಿನೂ? ಹ್ಞೂ ಸರಿ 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 ಸರಿ, ಆಯ್ತು ಆಯ್ತು. ಇವ್ರ ಬಂಡವಾಳಗಳೆಲ್ಲ ಇವಾಗ ಬಯಲಾಯ್ತು ಬಿಡಪ್ಪ, ಇವ್ರೆಂಥ ಜನಗಳು ಅಂತ. ಹ್ಞೂ, ನೀನೇನು ಬೇಜಾರು ಮಾಡ್ಕೊಂಬೇಡ ಬಿಡು. ಆರು ಕೊಟ್ರೆ ಹತ್ತ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಅನ್ನೋ ಜನಗಳು ಇವರು. ಎಲ್ಲನ ಒಳ್ಳೆ ಕಡೆ ಕೆಲಸ ನೋಡ್ಕ, ಕೆಲಸ ನೋಡ್ಕೊಂಡು ನಿನ್ನ ಜೀವನ ನೀನು ನೋಡ್ಕೊ. ಇವ್ರು ನಂಬ್ಕೊಂಬೇಡ, ಇವ್ರು ಬಲ್ತ ಆಟ್ಕಿತ್ತಿಗಿದ್ದಂಗೆ ಅವ್ರು ನೋಡಂಗಿದ್ರೆ. ಮೋ ಬಿತ್ತಮ್ಮ, ಮಾತುಗಳು ಮಾತುಗಳು ನೋಡ್ಕೊಂಡು ಮಾತಾಡೋ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಬಲೆ ತಲೆ ಬಿಸಿರ್ತಾ ಇದೆಯಾ. ನೀ ಬಂದ ತಿಂದ ಉಂಡ ಎದ್ದು ಹೋಗ್ತಾ ಇರುವ.
ಬೀಗ್ತಿ ಬೀಗ್ತಿ ಹಂಗಿರ್ಬೇಕು, ಯಜಮಾನಿ ಆಗಕ್ಕೆ ಬರ್ಕುಡ್ದಿಲ್ಲ. ಮೌ ಬಾಯ್ ಮುಚ್ಚಮ್ಮ, ಸಾಕು ಬಾಯ್ ಮುಚ್ಚಮ್ಮ. ಮನೆ ಹಳಿನೇ ನೀವು ಇಷ್ಟು ಬೀಳಾಗಿ ನೋಡೋರು, ನಾಳೆ ಬೆಳಗ್ಗೆ ನಮ್ಮನ್ನ ಇನ್ಯಾವ ಥರ ನೋಡ್ತೀರಿ? ಅಲ್ಲ, ನನ್ನ ಮಗಳು ಇನ್ಯಾವ ಥರ ನೋಡ್ತೀರಿ ನೀವು? ಹಾಂ, ಅಲ್ಲ, ನಮ್ಮನೆಗೆ ಡ್ರೈವರ್ ಕೆಲ್ಸಕ್ಕೆ ಬಂದವನೆ ಅಂತ ಹೇಳ್ತಾ ಇದ್ದೀರಲ್ಲ ಅಮ್ಮನ ಮಗಳು, ಒಟ್ಟಿಗೆ ಏನ್ ತಿಂತೀರಾ ನೀವು ಪಾಪ? ಹಾಂ ಮೋ, ನಮ್ಮ ಹಳಿನ ನಮ್ಮ ಇಷ್ಟ, ನಾವೇನ ಮಾಡ್ಕೊಂತೀರಿ? ನಿನ್ನ ಮಗಳಿಗೆ ಏನೋ ತೊಂದರೆ ಕೊಟ್ಟಿದ್ದೀರಾ ನಾವು? ಬಂದ ಕೆಲಸ ಆಯ್ತಾ? ನಡೀತಾ ಇರ್ಲಿ ಲೇ ಚೈತನ್ಯ. ಲೇ,
ನನ್ನ ಪ್ರಾಣ ಇದ್ರೆ ಇನ್ನೊಂದ್ಸತಿ ನೀನು ಮುಖದರ್ಶನ ಮಾಡಲೇ ಸಂಗೀತ. ನೀನು ಬೇಕಾಗೇ ಇಲ್ಲ. ಇವತ್ತು ನಿಮ್ಮ ಮನೆ ಕರೆಸಿ ನನ್ನನ್ನು ಅವಮಾನ ಮಾಡ್ತಾ ಇದೀಯಾ ಎಲ್ಲರ ಮುಂದೆನೂ? ಹಾಂ,
ನಾನು ತರ್ಸಿದ್ನಾ? ನನ್ನ ಪಾಡಕ್ಕೆ ನಾನು ಬರ್ತಾ ಇದ್ರೆ ನನ್ನಿಂದ ನೀನೇ ತಾನೇ ಬಾಲ ಇಕ್ಕೊಂಬಂದಿದ್ವ. ನಾನು ಬಾಪ ಅಂತ ನೀನು ಕರ್ಕೊಂಬನ ಕೈ ಕಂಡು.
ನಿಮ್ಮ ಮನೆ ಡ್ರೈವರ ನಾನು? ಹಾಂ, ನಿಮ್ಮನೆ ಡ್ರೈವರಾ? ಏನು ಮಾಡ್ತೀನಂತ ನೋಡ್ತಾ ಇರು.
ಲೇ ಅಳತಾನೆ, ಮನೆ ಬೀಗ ಕೊಟ್ಬಿಟ್ಟೋಗ, ಮನೆ ಬೀಗ ಕೊಡುವ.
ಕೊಡ್ತೀನಿ ಬಾ, ಕೊಡ್ತೀನಿ ಬಾ ಬೀಗ.
ಕೊಡ್ಬೇಡ ಕೊಡ್ಬೇಡ, ಎತ್ಕೊಂಡು ಎತ್ಕೊಂಡೋಗು. ಲೇ ಚೈತನ್ಯ, ಲೇ ಏನತ್ತೆ ಹಂಗೆ ಬರ್ಕೊಂತ ಇದೀಯಾ? ಅಲ್ಲ, ನಾನೇ ನಿಮ್ಮ ಮನೆಗಿರ್ಬೇಕಾ ಇಲ್ಲ ಎಲ್ಲ ನಾವು ಹೋಗಿ ಅನಾಥಾಶ್ರಮದಾಗ ಸೇರ್ಕೊಬೇಕಾ? ಇದು ನಂದ ಮನೆ ಇಲ್ಲ ನಿಮ್ಮ ಅಮ್ಮಂದ? ಹಾಂ ಅಮ್ಮ, ಏನಮ್ಮ ನಿಂದು ಬಂದಿತ್ತವೆಲ್ಲ ನಾನು ಸುಮ್ಮನೆ ಇರೋಕ್ಕಾಗಲ್ಲ? ಹಾಂ ಲೇ, ನನ್ನ ಹತ್ರ ಕೆಲಸ ಮಾಡ್ತಾ ಇದ್ನಲ್ಲ ಅವನು ನರೇಶ್ ಅಂತ, ಅವನು ಈ ಸಂಗೀತಿ ಗಣ್ಣಂತೆ. ಹ್ಞೂ, ಅವನ್ನ ಮಾತಾಡ್ಸ್ತಾ ಇದ್ರೆ ಇವರಿಬ್ರು ಅವನ್ನ ಮನೆ ಕೆಲ್ಸದೊಂದು ಕೆಲಸ ಅಂತ ಹೇಳ್ತಾವ್ರೆ. ಪಾಪ ಒಳ್ಳೆ ಹುಡುಗ ಅವನು. ಎಷ್ಟು ಎಷ್ಟು ವರ್ಷದಿಂದ ನನ್ನ ಹತ್ರ ಕೆಲಸ ಮಾಡ್ತಾ ಇದ್ನ. ಏನೋ ಅಮ್ಮನ ಮಗಳು ಬ್ಯಾಗ್ ಬಂದಾಗ ಬೈತಾವ್ರೆ ಆ ಹುಡುಗನ, ಅವನು ಎದ್ದೆ ಹೊರಟೋಗ್ಬಿಟ್ನು. ಎಲ್ಲಾದ್ರೂ ಹೋಗ್ಕೊಂಡು ಸುಮ್ಮನೆ ಇರಮ್ಮ, ಅದು ಸಂಗೀತಕ್ಕನ ಸಂಸಾರ ಓತಾಳೆ ಸಂಗೀತಕ್ಕನ. ಲೇ ಬಾರೆ ನೀನು, ಬಾರೆ ಒಳಕ. ಅಲ್ಲಮ್ಮ, ನನ್ನ ಸಂಸಾರ ಇರಬೇಕಾ ಹೋಗ್ಬೇಕಾ? ಹಾಂ, ನೀನು ಹಿಂಗೆ ಬಂದು ಅವ್ರ ಮೇಲೆ ದೌರ್ಜನ್ಯ ಮಾಡ್ಬಿಟ್ಟು ಹೋದ್ರೆ ನೀನೇನೋ ಓದ್ತೀಯ? ಅವ್ರ ಜೊತೆಗೆ ನಾನು ಇಪ್ಪತ್ನಾಲ್ಕು ಗಂಟೆ ಇರೋಳು, ಅವ್ರು ನನ್ನನ್ನು ಹೆಂಗೆ ನೋಡ್ತಾರೆ ಅನ್ನೋ ಜ್ಞಾನ ಬೇಡ ನಮ್ಮ ನಿಂಗ? ಹಾಂ, ಜ್ಞಾನ ಬೇಡ ನಿಂಗ? ಅವರು ನಮ್ಮ ಮಾವನ್ಗೆಲ್ಲ ಹೇಳಿದ್ರೆ ಅಷ್ಟೇ ಗೊತ್ತಾದ್ರೆ ಅವ್ರ ಮೇಲೆ ತೋರಿಸ್ಕೊಂಡಿದ್ರು ಮನ್ಸಾಗಿ ಇಕ್ಕಂತಾರೆ. ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಒಬ್ಬ ಮನೆ ಸೊಸೆಯಾಗಿ ನೀನು ಇನ್ನೊಬ್ಬ ಮನೆ ಸೊಸೆಗೆ ತೊಂದರೆ ಕೊಡೋದು ತಪ್ಪಲ್ಲೇನಮ್ಮ? ನಾನು ನಿಮ್ಮ ಯಜಮಾನ್ ಬಂದ್ಮೇಲೆ ನಂಗೆ ಒಂದು ಐವತ್ತು ಲಕ್ಷ ದುಡ್ಡು ಇಸ್ಕೊಡೆ, ನಾನು ಓದ್ತೀನಿ. ಸಾಕು ಬಾಯ್ ಮುಚ್ಚಮ್ಮ, ಮುಚ್ಚಮ್ಮ ಬಾಯ್ ಸಾಕು. ಐವತ್ತು ಲಕ್ಷ ರೂಪಾಯಿ ಏನ ಐನೂರು ರೂಪಾಯಿ ಐದು ಸಾವಿರ ರೂಪಾಯಿ ಇಸ್ಕೊಡಕ್ಕ ಐವತ್ತು ಲಕ್ಷ ರೂಪಾಯಿ ಏನಿಲ್ಲ, ಯಾರು ಕೋಟಾಧೀಶ್ವರು ಇಲ್ಲಮ್ಮ. ನನ್ನ ಗಂಡ ಹಾಸ್ಪಿಟ್ಲಿಗೆ ಕಷ್ಟಪಟ್ಟು ದುಡಿಬೇಕು, ನಾವು ತಿನ್ಬೇಕು. ಏನು ಐವತ್ತು ಲಕ್ಷ ಅಂದ್ರೆ ನೀನು ಬಾಯಿಗೆ ಹೇಳ್ದಷ್ಟು ಈಸಿ ಅಲ್ಲ. ಏನು ಕಣಿಕೆ ಇವಾಗ ಐವತ್ತು ಲಕ್ಷ ರೂಪಾಯಿ? ನಿಮ್ಮ ಅಪ್ಪನಿಗೆ ಆಪರೇಷನ್ ಮಾಡಿಸ್ಬೇಕು. ಅಪ್ಪನಿಗೆ ಆಪರೇಷನ್ ತಾನೇ ಅನ್ನ ಮಾಡಿಸ್ತಾನೆ, ಅನ್ನಕ್ಕೆ ಹೋಗಿ ಒಪ್ಸು, ಅನ್ನ ಮಾಡಿಸ್ತಾನೆ. ಅದೇನೇ ತೊಂದರೆ ಆಗಿರ್ಲಿ ನಮ್ಮ ಯಜಮಾನ್ರು ನೋಡ್ಕೊಂತಾರೆ, ಅದು ಜವಾಬ್ದಾರಿ ಅಣ್ಣ ತಗೊಂತಾನೆ. ಸುಮ್ ಸುಮ್ಮನೆ ನಮ್ಮ ಮನೆಗೆ ಬಂದು ನೀನು ಹಿಂಗೆ ಗಲಾಟೆ ಮಾಡೋದು ಒಳ್ಳೇದಲ್ಲಮ್ಮ. ನೋಡಮ್ಮ, ನೀನು ಎಷ್ಟು ಬಿಂಕವಾಗಿರ್ತೀಯೋ ಅಷ್ಟೇ ಮರ್ಯಾದೆ ನಂಗೆ ಇಲ್ಲಿ ಸಿಗ್ತದೆ. ನೀನು ಹಿಂಗೆ ಲೂಸ್ ಲೂಸಾಗಿ ಆಡಿದ್ದೆ ಅಂದ್ರೆ ಅವ್ರು ನನಗೆ ಮರ್ಯಾದೆ ಕೊಡಲ್ಲ, ಆಯ್ತಾ? ಅದೇನೆ ಎತ್ತು ತಾಯಿನೇ ಬರಬೇಡ ಅಂತ ಹೇಳ್ತಾ ಇದೀಯಾ? ಮತ್ತೆ ನೀನು ಮಾಡ್ತಾ ಇರೋ ಕೆಲಸ ಏನು? ನಡಿ ನಡಿಯಮ್ಮ, ಊರಿಗೆ ನಡಿಯಮ್ಮ ನೀನು. ನಂಗೆ ಐವತ್ತು ಲಕ್ಷ ಇಸ್ಕೊಡು, ನಾನು ಓದ್ತೀನಿ. ಅದೇ ಐವತ್ತು ಲಕ್ಷ ಇನ್ನೇನು ಏನಕ್ಕೆ ಬೇಕು ಅಂತ ಇನ್ನೊಂದ್ಸತಿ ಹೇಳು. ನಿಮ್ಮ ಅಪ್ಪನಿಗೆ ಆ ಹೊಟ್ಟೆ ನೋವು, ಹ್ಞೂ ಅದಕ್ಕೆ ಆಪರೇಷನ್ ಮಾಡ್ಸಕ್ಕ, ಆಪರೇಷನ್ ಮಾಡಕ್ಕ ಐವತ್ತು ಲಕ್ಷ ಬೇಕಂತ? ಹಾಂ, ಯಾವ ನಾವು ಹೇಳ್ತಾನೆ ಡಾಕ್ಟ್ರು?
ನೀವು ನಮ್ಮನ್ನು ಮರ್ಯಾದೆ ಕೊಡ್ತಾ ಇದ್ದೀನಿ ಅಂತ ಮರ್ಯಾದೆ ತೆಗಿತಾ ಇದೀಯಾ? ಹೆಣ್ಮಗು ಇರೋ ಜಾಗದಾಗ ಬಂದ್ಬಿಟ್ಟು ಏನೋ ನಿಂದು ದೌರ್ಜನ್ಯ? ಏನಕ್ಕೆ ನಿಂಗೆ ಐವತ್ತು ಲಕ್ಷ? ಯಾಕೆ ಹೊಟ್ಟೆ ನೋವು? ಹಾಂ, ಯಾಕೆ ಹೊಟ್ಟೆ ನೋವು? ನಿಂಗೆ ಹೊಟ್ಟೆ ನೋವು? ನಿಂಗೇನು ಹೊಟ್ಟೆ ನೋವು?
ಮಾನ ಮರ್ಯಾದೆ ಇಲ್ದೊಳೆ ಲೇ, ನಿನ್ನನ್ನು ಎಕ್ಕಡದಾಗ ಹಾಕೋರಿಲ್ಲ ಲೇ, ಎಕ್ಕಡದಾಗ ಹಾಕೋರಿಲ್ಲ. ನಿನ್ನ ಆಟ ಎಲ್ಲ ನಮ್ಮ ಅಪ್ಪನ ತಿಳಿದ್ವ. ನಮ್ಮ ಅಪ್ಪನ ತಿಳಿದ್ರೆ ನಿಂಗೆ ಸರಿಯಾಗಿ ಕಡಿವಾಣ ಹಾಕ್ತಾನೆ. ಹಾಂ, ಬಂದವಳೆ ತಡಿ, ಅಲ್ಲಿಂದ ಇಲ್ಲಿಕ ದುಡ್ಡು ಬೇಕು ಅಂತ ಮಾನ ಮರ್ಯಾದೆ ಆಗಲ್ಲ ನಿಂಕ. ಹೆಣ್ಣು ಮಾನ ಮರ್ಯಾದೆ ತೆಗಿತಾ ಇದೆಯಾ? ಎಲ್ಲ ತಾಯಿಗಳು ಅಯ್ಯೋ ನನ್ನ ಮಗು ಚೆನ್ನಾಗಿರ್ಲಿನಪ್ಪ ಅಂತ ಹೋದ್ರೆ ಹೆಣ್ಣು ಮಗು ಮನೆಗೆ ಉಸಿರು ಜೋರಾಗಿ ಉಸಿರಾಡಕ್ಕೂ ದಿಗ್ಲು ಬೀಳ್ತಾರೆ. ನಾವೆಷ್ಟು ಬಿಂಕವಾಗಿರ್ತೀರೋ ನಮ್ಮ ಮಗುಗೆ ಅಷ್ಟೇ ಬೆಲೆ ಇರ್ತದೆ ಅಂತ. ಮಾನ ಮರ್ಯಾದೆ ಐತೆ ನನಗ? ಮಗಳ ಮನೆಗೆ ಬಂದು ಕೂತಿದ್ಯಲ್ಲ ದುಡ್ಡು ಕೊಡು ಅಂತ.
ನನಗೆ ದುಡ್ಡು ಬೇಕು ಅಷ್ಟೇ.
ಏಯ್, ಸಂಪಾದನೆ ಮಾಡೋಗೆ ನೀನು ಹೋಗಿ ಎಲ್ಲೋ ಬೇಕು ಅಲ್ಲಿ ದುಡ್ಡು. ನನ್ನ ಮಗಳ ಮನೆಗೆ ಬಂದೇನೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಕೇಳ್ತಾ ಇರೋದು ನೀನು? ಹಾಂ ನೋಡ, ನನ್ನ ಸುದ್ದಿ ಆಗಲಿ ನನ್ನ ಮಗಳ ಸುದ್ದಿಗಾಗಲಿ ಬಂದಿದೆ ಅಂದರೆ ಎಕಡ ಕಿತ್ತೋಗಂಗೆ ಆಗ್ತೀನಿ ಈಗ. ನೀ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಕಿತ್ತೋ ಬೇವರ್ಸಿನ ತಂದು ಹೋಗೆ ನಿಮ್ಮ ಅಮ್ಮನವ್ರ ಮನೆ ಕೇಳೋಗೆ, ಹೆಂಗೂ ಭಾಗ ಕೊಡ್ಬೇಕಲ್ಲ, ಕೊಡ್ತಾರೆ ಹೋಗಿ, ಹೋಗಿ ಕೇಳಿಸ್ಕೊಂಬೋಗೆ. ಯಾರು ಬೇಡ ಅಂತ ಹೇಳಿದ್ರು? ಇನ್ನೊಂದು ಸತಿ ನನ್ನ ಮಗಳ ಮನೆ ಬಾಗಿಲಿಗೆ ಬಂದಿದ್ದೆ ಅಂದರೆ ನೋಡೆ, ಆ ಓಸ್ಲ ಮೇಲೆ ತಲೆ ಕತ್ತರಿಸ್ಬಿಡ್ತೀನಿ. ನನಗೆ ಹೊಟ್ಟೆ ನೋವಂತೆ, ಇವಳು ಆಪ್ರೇಷನ್ ಮಾಡ್ಸದಂತೆ. ನೀನು ಅವಳೆ ನಂಗೆ ಆಪ್ರೇಷನ್ ಮಾಡ್ಸಕ್ಕ? ನಮ್ಮಪ್ಪನವನೇ, ನಮ್ಮಪ್ಪನ ಮಾಡಿಸ್ತಾನೆ. ನಮ್ಮಪ್ಪನ ಮಾತಾಡಿಲ್ಲ ಅಂತಂದ್ರೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಅರ್ಥನಾ? ಮಾಡಿಸ್ತಾನೆ ನಮ್ಮಪ್ಪನ, ಮಾಡಿಸ್ತೇನೆ ಬಿಡಲ್ಲ. ಎದ್ದೇಳ ಮೇಲಕ್ಕೆ, ಎಲ್ಲಿ ಒಂದು ನಿಮಿಷ ಇರಂಗಿಲ್ಲ ನೀನು. ಎದ್ದೇಳ ಮೇಲಕ್ಕೆ, ಇರ್ಕೂಡ್ದು ಇಲ್ಲಿ ನನ್ನ ಮಗಳ ಮನೆಗೆ ಇರ್ಕೂಡ್ದು. ಎದ್ದೇಳೆ, ಎದ್ದೇಳ್ತಿಲ್ಲ ಜುಟ್ಟಿಡ್ದು ಎಳ್ದು ಆಚ್ಕಾಕ್ಲ, ಎಲ್ಲರ ಮುಂದೆ ಅವಮಾನ ಮಾಡಲ್ಲ. ಬರ್ಕೂಡ್ದು ಇನ್ನೊಂದ್ಸತಿ ನನ್ನ ಮಗಳ ಮನೆಕ.
ನೋಡ್ದೇನೆ ನಿಮ್ಮ ಅಪ್ಪನ ಹೆಂಗೆ ಮಾತಾಡ್ತಾವನೆ? ಮತ್ತೆ ನೀನು ಮಾತಾಡೋದು ಅದೇ ಕೆಲಸನಮ್ಮ? ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾಗಲ್ಲಮ್ಮ? ಐವತ್ತು ಲಕ್ಷ ಅಂತಂದ್ರೆ ಸುಮ್ಮನೆ ಬರ್ತದೆ ನಮ್ಮ ಐವತ್ತು ಲಕ್ಷ? ಹಾಂ, ಐವತ್ತು ಲಕ್ಷ ಐವತ್ತು ಸಾವಿರನೋ ಇಲ್ಲ ಐದು ಸಾವಿರನೋ ಅಂದರೆ ಏನೋ ಒಂಥರ ಅನ್ಬೋದು. ಐವತ್ತು ಲಕ್ಷ ಅಂದರೆ ಎಲ್ಲಿಂದ ತಂದು ಕೊಡೋಣ? ಎಲ್ಲಿಂದ ತಂದು ಕೊಡೋಣಮ್ಮ ನಾವು? ನೋಡಮ್ಮ, ನಿಮ್ ಕೋಪ ಮಾಡ್ಕೊಂಡ್ರೆ ಮಾಡ್ಕೊ, ನೋಡಿದವ್ರು ಅನ್ಕೊಂಡ್ರೆ ಅನ್ಕೊಂಡ್ಲೆ. ದಯವಿಟ್ಟು ನೀನು ಮಾತ್ರ ನಮ್ಮ ಮನೆಗೆ ಇನ್ನು ಯಾವತ್ತೂ ಬರಬೇಡ, ಬರಬೇಡ. ಅಪ್ಪನ ಹೇಳ್ದಂಗೆ ಮಗಳ ಮನೆಗೆ ಬಂದರೆ ತಂದೆ ತಾಯಿ ಜೋರಾಗಿ ಉಸಿರಾಡಕ್ಕೂ ಭಯ ಬೀಳ್ತಾರೆ. ಅಯ್ಯೋ ನಾವು ಜೋರಾಗಿ ಮಾತಾಡ್ತಾರೆ ಇಲ್ಲಿ ನನ್ನ ಮಗಳಿಗೆ ತೊಂದರೆ ಕೊಡ್ತಾರೋ ಅಂತ. ನೀನು ಏನಮ್ಮ ಹಿಂಗೆಲ್ಲ ಮಾತಾಡ್ತೀಯ ನೀನು? ಹಾಂ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ.
ನೋಡಮ್ಮ, ಇದು ನಾಯಿ ಬಾಲ ಡೊಂಕಿದ್ದಂಗೆ, ಇದಕ್ಕೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಆಯ್ತಾ? ಎದ್ದೇಳ ಮೇಲಕ್ಕೆ, ಎದ್ದೇಳ ಸರೋಜೆ, ನಡಿಯ ಮನೆಯಿಂದ ಆಚೆಗೆ.
ನಾನು ಚಿಕ್ಕ ಮಗಳು ಮನ್ಕೋತೀನಿ, ಅವಳ ಹತ್ರ ಇಸ್ಕೊಂಬತ್ತೀನಿ ದುಡ್ಡು.
ಒಳ್ಳೆ ಕೆಲಸ, ಒಳ್ಳೆ ಕೆಲಸ. ನಿಮ್ಮ ಅಮ್ಮನವ್ರ ಮನೆಗೂ ಹೋಗು. ನಿಮ್ಮ ಅಮ್ಮನ ಹೆಂಗೂ ನಿಂಕಿನ್ನ ಭಾಗ ಕೊಟ್ಟಿಲ್ಲಲ್ಲ, ಕೇಳು ಹೋಗಿ, ನಾಲ್ಕು ಭಾಗ ಕೊಡಮ್ಮ ಅಂತ ಕೊಡ್ತಾಳೆ ನಿಮ್ಮ ಅಮ್ಮನ ಭಾಗ. ಚಿಕ್ಕ ಮಗಳು ಮೂಟಿಗೆ ಮೂಟಿಗೆ ಒತ್ತು ಕಳಿಸ್ತಾಳೆ ಹೋಗು.
ಅಲ್ಲ, ಎಷ್ಟು ತಾಯಿ ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ತಾ ಇದೆಯಲ್ಲೇ, ಎಷ್ಟು ಮಾತ್ರ ಇರ್ಬೇಕೆ? ಬಾ ನೀನು, ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಏನದು ತರಳೆ ಮಾತುಗಳೆಲ್ಲ ನೀನು ಏನಕ್ಕೆ ಬೇಕು? ಕೂತ್ಕೋ, ನಗ್ನಗ್ತಾ ಅವ್ರ ಹತ್ರ ಮಾತಾಡು, ಇರು, ಹೋಗು. ದುಡ್ಡು ಬೇಕು ಹಂಗೆ ಹಿಂಗೆ ಅನ್ನೋದು ಏನಕ್ಕೆ ನೀನು? ನೋಡ, ನಾನು ಸತ್ರು ಬರಲ್ಲ ಇನ್ನ.
ಬೇಡ ಬೇಡ ನಡಿ, ಬರಬೇಡ ನಡಿ,
ನಾನು ಚಿಕ್ಕ ಮಗಳ ಮನೆಗೆ ಹೋಗ್ತೀನಿ ನಾನು.
ಹೋಗು ಅಂತ ಹೇಳಿದ್ನಿ ತಾನೇ. ನೋಡಮ್ಮ, ಬೇಜಾರು ಮಾಡ್ಕೊಂಬೇಡ ನೀನು ಆಯ್ತಾ? ಅವಳು ತರಳೆ ಬುದ್ಧಿಗಳು. ಹ್ಞೂ, ಅವಳಿಗೆ ಗೀತಕ್ಕ ನಿನ್ನ ಮಕ್ಕದ ಮೇಲೆ ದುಡ್ಡು ಬಿಸಾಕ್ತೀನಿ, ಮಗುನ ನಮಗೆ ಕೊಟ್ಬಿಟ್ಟು ನೀನು ಹೋಗು ಅಂತ ಹಂಗೆ ಹಿಂಗೆ ಅಂತ ಮಾತಾಡ್ಲಂತೆ. ಅವಳು ಗೀತಾ ನನ್ನ ಹತ್ರ ಹೇಳ್ಕೊಂಡು ಹತ್ಕೊಂಡ್ಲು. ಆ ದುಡ್ಡುಗೋಸ್ಕರ ಇವಳು ಓಡಾಡ್ತಾ ಇರೋದು. ನೀನು ಬೇಜಾರು ಮಾಡ್ಕೊಂಬೇಡ.
ಅಯ್ಯೋ ಗೀತಾ ಆಂಟಿ ನಮ್ಮನ್ನ ಹಂಗಂದ್ಲಂತ?
ಹ್ಞೂ ಗೀತಾ, ನನಗೆ ಎರಡು ಕೋಟಿ ಕೊಡು ಅಂತಂದಂತೆ. ಅದಕ್ಕೆ ನಾನು ಎರಡು ಕೋಟಿ ತಂದ್ಕೊಡ್ತೀನಿ, ಮಗುನ ನಂಗೆ ಕೊಟ್ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ಯಮುನ್ ಇವಾಗ ದುಡ್ಡು ಓಡಾಡ್ತಾ ಇರೋದು.
ಸರಿನಪ್ಪ, ಸರಿ ಸರಿ. ಅಯ್ಯೋ ನಮ್ಮ ಅಮ್ಮನ್ಕಿನ್ನ ಅದು ಯಾವಾಗ ಬುದ್ಧಿ ಬರ್ತೈತಪ್ಪ? ಯಾವಾಗಪ್ಪ ಈ ಅಮ್ಮನಿಗೆ ಬುದ್ಧಿ ಬರೋದು?
ಎಲ್ಲ ನಮ್ಮ ಮನೆ ಬರ ಹೋಗಮ್ಮ, ನಮ್ಮ ಮನೆ ಬರ. ಸರಮ್ಮ, ನಾನು ಓದ್ತೀನಿ. ತಾತನ ಬೇರೆ ಹೇಳಿಲ್ಲ, ಇನ್ನ ಬೈಕಂತಾನೆ.
ಹ್ಞೂ ಸರಿನಪ್ಪ.
ಹಬ್ಬಕ್ಕೆ ಬಂದ್ಬಿಟ್ರಮ್ಮ.
ಹ್ಞೂ ಬರ್ತೀರಿ ಹೋಗಪ್ಪ, ಬರೋದೇನು ಬೇಡ, ಫೋನ್ ಮಾಡಿರಿ ಸಾಕು, ಬರ್ತೀರಿ.
ಹ್ಞೂ ಸರಮ್ಮ.
ನಮ್ಮ ಅಮ್ಮನಕಿನ್ನ ಅದು ಯಾವಾಗ ಬುದ್ಧಿ ಬರ್ತೈತೋ ಅದೇನು ಕತೆನೋ.
ಮುಂದುವರಿಯುವುದು.